ಅದು ಸಿಲಿಕಾನ್ ಸಿಟಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಪ್ರದೇಶ. ಅಲ್ಲಿಗೆ ಸರಿಯಾದ ಬಸ್ ವ್ಯವಸ್ಥೆ ಇಲ್ಲ. ನಿತ್ಯ ಸ್ಕೂಲ್ಗೆ ಹೋಗೋಕೆ ಮಕ್ಕಳು ಪರದಾಡ್ತಿದ್ದಾರೆ. ಇದರಿಂದ ಬೇಸತ್ತ ಬಾಲಕಿಯೊಬ್ಬಳು ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಿದ್ದಾಳೆ.
ಇಲ್ಲಿ ಜಟ್ಟಿಪಾಳ್ಯದಿಂದ ಶ್ರೀನಗರ ಹತ್ರ ಗಿರಿನಗರ್ಗೆಲ್ಲ ಬಸ್ಸೇ ಇಲ್ಲ. ತುಂಬ ಕಷ್ಟ ಆಗುತ್ತೆ ಓಡಾಡೋಕ್ಕೆಲ್ಲ, ಸುಸ್ತು, ಸ್ಟ್ಯಾಂಡಿಂಗ್ ಸೀಟೇ. ಸ್ಕೂಲ್ ಸ್ಟೂಡೆಂಟ್ಸ್ಗೆ ಅಂತಲೇ ಒಂದು ಸ್ಕೂಲ್ ಬಸ್ ಥರನೇ ಬಿಡಲಿ ಅಂತ ಅಂಬೇಡ್ಕರ್ ಹೆಸರಿಂದ.
ಬಸ್ಗಾಗಿ ಸಿಎಂಗೆ ಮನವಿ ಮಾಡಿರೋ ಈಕೆ ವಿವೈ ಹರ್ಷಿನ್ ತಾವರೆಕೆರೆ ವ್ಯಾಪ್ತಿಯ ಸೀಗೆಹಳ್ಳಿ ನಿವಾಸಿಯಾಗಿದ್ದು ಎಂಟನೇ ತರಗತಿ ಓದ್ತಿದ್ದಾಳೆ. ಸೀಗೆಹಳ್ಳಿ Bengaluru ಸಿಟಿಯಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರವಿದೆ. ಈ ಭಾಗದಿಂದ ಬಿಎಂಟಿಸಿ ಬಸ್ ವ್ಯವಸ್ಥೆ ಸರಿಯಾಗಿಲ್ಲ. ಹೀಗಾಗಿ ವನಗನಹಟ್ಟಿ, ಚೆನ್ನೇನಹಳ್ಳಿ, ಜಟ್ಟಿಪಾಳ್ಯ, ಸೀಗೆಹಳ್ಳಿಯ ವಿದ್ಯಾರ್ಥಿಗಳು ಶಾಲಾ ಕಾಲೇಜಿಗೆ ಹೋಗಲು ಪರದಾಡ್ತಿದ್ದು, ಬಸ್ ವ್ಯವಸ್ಥೆಗಾಗಿ ಬಾಲಕಿ ಸಿಎಂ ಸಚಿವರಾದ ರಾಮಲಿಂಗಾರೆಡ್ಡಿ, ಮಧು ಬಂಗಾರಪ್ಪಗೆ ಪತ್ರ ಬರೆದಿದ್ದಾಳೆ.
ಇಲ್ಲಿ ಜಟ್ಟಿಪಾಳ್ಯದಿಂದ ಶ್ರೀನಗರ ಹತ್ರ ಗಿರಿನಗರ್ಗೆಲ್ಲ ಬಸ್ಸೇ ಇಲ್ಲ. ತುಂಬ ಕಷ್ಟ ಆಗುತ್ತೆ ಓಡಾಡೋಕ್ಕೆಲ್ಲ, ಸುಸ್ತು, ಸ್ಟ್ಯಾಂಡಿಂಗ್ ಸೀಟೇ. ಬರ್ತಾ ತಾವರೆಕೆರೆಯಿಂದ ಇದ್ದೆ ಚನ್ನನಹಳ್ಳಿಗೆ ಹೋಗಬೇಕು ಬಸ್ ಸ್ಟಾಪ್ಗೆಲ್ಲ ಹತ್ತೋಕ್ಕೆ. ಬರ್ತಾನೆ ಸ್ಟ್ಯಾಂಡಿಂಗ್ ಸೀಟಲ್ಲಿರುತ್ತೆ. ಇನ್ನು ಸುಮ್ನಳ್ಳಿವರೆಗೂ ಒಂದು ಬಸ್ಸಲ್ಲಿ ಹೋಗಿ ಮತ್ತೆ ಸುಮ್ನಳ್ಳಿಯಿಂದ ಜ ಪಿ ಎಸ್ ಕಾಲೇಜ್ಗೆಲ್ಲ ಮತ್ತೆ ಕ್ಯಾಚ್ ಮಾಡಿ ಮತ್ತೆ ಟೂ ಕಿಲೋಮೀಟರ್ಸ್ ನನ್ನ ಸ್ಕೂಲಿಗೆ ನಡ್ಕೊಂಡು ಹೋಗಬೇಕು. ಸಿಕ್ಕಿದ್ರೂ ಎದ್ದೇಳಿಸ್ತಾರೆ ಯಾರಾದರೂ ದೊಡ್ಡೋರು ಬಂದರೆ. ಬಸ್ ಸಿಕ್ಕಿಲ್ಲ ಅಂದರೆ ಮೂರು ನಾಲ್ಕು ಬಸ್ ಚೇಂಜ್ ಮಾಡಲೇಬೇಕು. ಇಲ್ಲಿಂದ ತರ್ಟಿ ತರ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಸ್ಕೂಲ್ ಸ್ಟೂಡೆಂಟ್ಸ್ಗೆ ಅಂತಲೇ ಒಂದು ಸ್ಕೂಲ್ ಬಸ್ ಥರನೇ ಬಿಡಲಿ ಅಂತ ಅಂಬೇಡ್ಕರ್ ಹೆಸರಿಂದ.
ಏನೇ ಹೇಳಿ ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಸಿಎಂ ಮುಂದಿಡುತ್ತಾ ಬಾಲಕಿ ಪತ್ರ ಬರೆದಿದ್ದಾಳೆ. ಇದಕ್ಕೆ ಯಾವ ಉತ್ತರ ಬರುತ್ತೆ ಕಾದು ನೋಡಬೇಕು. Kiran Surya, T V nine, Bengaluru.